ನಮಸ್ಕಾರ. ಸಿರಿತನ ಆಡಿಸುವ ಆಟ, ಬಡತನ ಕಲಿಸುವ ಪಾಠ ಎರಡೂ ಬದುಕಿನಲ್ಲಿ ಅತ್ಯುತ್ತಮವಾಗಿ ಇರ್ತಾವೆ. ಸಿರಿತನ ಅನೇಕ ರೀತಿಯಿಂದ ನಮ್ಮನ್ನು ಆಡಿಸ್ತದೆ, ಬಡತನ ಅನೇಕ ರೀತಿಯ ಪಾಠಗಳನ್ನು ಕಲಿಸ್ತದೆ. ಈ ಆಟ ಮತ್ತು ಪಾಠ ಬಹಳ ಅತ್ಯುತ್ತಮವಾಗಿರ್ತವೆ ನೋಡಕ್ಕೆ, ಅನುಭವಿಸ್ಬೇಕು. ಸಿರಿತನದಲ್ಲಿ ನಾವು ಅನೇಕ ವರ್ತನೆಗಳು ನಮ್ಮ ಹೆಂಗಿರ್ತಾವಂದ್ರೆ ಆ ವಿವೇಚನೆ ಮೀರಿ ವಿವೇಕವನ್ನು ಮೀರಿರ್ತಾವ. ನಾನು ಅನ್ನೋ ಭಾವದಲ್ಲಿ, ನನ್ನ ಅಹಂಕಾರದಲ್ಲಿ, ನನ್ನ ಗರ್ವದಲ್ಲಿ ನಾನಿರ್ತೀನಿ. ಯಾವುದು ಶ್ರೀಮಂತಿಕೆಯಲ್ಲಿ ಸಿರಿತನದ ಆಟ ಅದು ಕುಣಿಸ್ತದ. ನಾವು ಕುಣಿತಿರ್ತೀವಿ, ಯಾರಿಗೇನು ಕಡಿಮೆ, ನಾ ಯಾಕೆ ಬಾಗ್ಬೇಕು, ನಾ ಯಾಕೆ ಅವ್ರ ಬಲ್ಲಿ ಹೋಗ್ಬೇಕು, ನಾ ಅನ್ನೋ ಭಾವ ತುಂಬ ತುಳುಕಾಡ್ತಿರ್ತದ. ಅದು ಭಾರಿ ಆಟಗಳನ್ನು ಆಡಿಸ್ತಿರ್ತದೆ. ಈ ಸಿರಿತನದ ಆಟ ಏನದಲ್ಲ, ಅಲ್ಲಿ ನಾವು ಭಾಳ ಜಾಗರೂಕರಾಗಿರ್ಬೇಕಾಗ್ತದೆ. ಶ್ರೀಮಂತಿಕೆ ಬಂದಾಗ ಭಾಳ ಜಾಗರೂಕತೆ ಆಗಿರ್ಬೇಕಾಗ್ತದೆ. ಶ್ರೀಮಂತಿಕೆ ಅಂದರೆ ಏನು? ಬದುಕಿಗೆ ಅನೇಕ ಸೌಲಭ್ಯಗಳು ನಮಗೆ ಸಿಗಕ್ಕೆ ಶುರುವಾಗ್ತವೆ. ಆ ಸೌಲಭ್ಯಗಳು ಸಿಕ್ಕಂಥ ಸಂದರ್ಭದಲ್ಲಿ ಅವುಗಳನ್ನು ಅನುಭವಿಸೋದ್ರ ಜೊತೆಗೆ ನಾವು ಒಂದಿಷ್ಟು ಜಾಗೃತಿಯಿಂದ ಇರಬೇಕಾಗ್ತದೆ, ಜಾಗರೂಕರಾಗಿ ಇರಬೇಕಾಗ್ತದೆ. ಹೆಂಗ ಆ ಸೌಲಭ್ಯಗಳಿಂದ ನಮ್ಮ ಮನಸ್ಸಿಗೆ ಮದ ಏರಬಾರ್ದು. ಆ ಸಂಪತ್ತಿನಿಂದ ನಮ್ಮ ಮನಸ್ಸು ಎಲ್ಲೂ ಮುಳುಗಿ ಹೋಗಬಾರ್ದು. ಮನಸ್ಸು ಎಚ್ಚರದಿಂದ ವಾಸ್ತವದ ಹತ್ತಿರದಲ್ಲಿ ಇತ್ತು ಅಂದ್ರೆ ಎಲ್ಲ ಸೌಲಭ್ಯಗಳನ್ನು ಅನುಭವಿಸ್ತಾ ನಾವು ಯಾವುದೇ ಶ್ರೀಮಂತಿಕೆ ಆಟಕ್ಕೆ ಒಳಗಾಗದೆ ಆರೋಗ್ಯದಿಂದಿರ್ತೀವಿ. ಆ ಶ್ರೀಮಂತಿಕೆ ಆಟದಲ್ಲಿ ನಾವು ಆ ಕುಣಿತದಲ್ಲಿ ಹುಚ್ಚರಂಗೆ ಕುಣಿಯಕ್ಕೆ ಶುರು ಮಾಡಿದೆವು ಅಂದ್ರೆ ನಾಲ್ಕು ಮಂದಿ ನಮ್ಮಿಂದ ತೊಂದರೆ ಆಗ್ತದೆ.
ಹಂಗೆ ಆಗಬಾರ್ದು ಅಂದ್ರೆ ಅಲ್ಲಿ ನಾವು ಆ ಸೌಲಭ್ಯಗಳನ್ನು ಅನುಭವಿಸ್ತಾ ಎಚ್ಚರದಿಂದ ಇರಬೇಕು. ಹೆಂಗ ಇದು ಬಂದಿದ್ದು ಶ್ರೀಮಂತಿಕೆ ಸೌಲಭ್ಯಗಳು ಏನದವಲ್ಲ, ಇವು ಬಹಳ ದಿನದಲ್ಲ ಅನ್ನೋದನ್ನು ಮೊದಲು ನೆನಪಿನಾಗ ಇಟ್ಕೋಬೇಕು. ನನ್ನ ಬದುಕಿನ ಆರಂಭದಿಂದ ನನ್ನ ಬದುಕಿನ ಕೊನೆಯವರೆಗೂ ಈ ಶ್ರೀಮಂತಿಕೆ ಉಳಿಯೋದಿಲ್ಲ, ಈ ಎಲ್ಲ ಸೌಲಭ್ಯಗಳು ಉಳಿಯೋದಿಲ್ಲ ಅನ್ನೋ ಒಂದು ಎಚ್ಚರಿಕೆ ನನಗಿರಬೇಕು. ಇತ್ತು ಅಂದ್ರೆ ಸದಾ ಆ ಒಂದು ಎಚ್ಚರಿಕೆ ಇತ್ತಂದ್ರೆ ನಾವು ಎಲ್ಲರೊಂದಿಗೆ ಒಂದಾಗಿ ಇರ್ತೀವಿ. ನಾನು ಎನ್ನುವ ಹಮ್ಮು ಆವಾಗ ನಮ್ಮ ಮನಸ್ಸಿಗೆ ಆವರಿಸಿಕೊಳ್ಳುವುದಿಲ್ಲ. ಎಲ್ಲ ಸೌಲಭ್ಯಗಳನ್ನು ಆನಂದಿಸ್ತಾ ಆರೋಗ್ಯದಿಂದಿರ್ತೀವಿ. ಮನಸ್ಸು ಕೂಡ ಆರೋಗ್ಯವಾಗಿರ್ತದೆ, ದೇಹವೂ ಕೂಡ ಆರೋಗ್ಯವಾಗಿರ್ತದೆ. ಶ್ರೀಮಂತಿಕೆ ಆರೋಗ್ಯವನ್ನು ಕೆಡಿಸ್ತದೆ, ಮನಸ್ಸಿದ್ದು ಮತ್ತು ದೇಹದ ಎರಡೂ. ಅದು ಕೆಡಲಾರ್ದಂಗೆ ನೋಡ್ಕೋಬೇಕಂದ್ರೆ ನಾವು ಇದನ್ನು ನೆನಪಿಟ್ಕೋಬೇಕು, ಇದು ಕೊನೆಯವರೆಗೂ ಇರುವುದಿಲ್ಲ, ಇದನ್ನು ನಾನು ತಿಳಿದು ಬಳಸ್ಬೇಕು ಅಂತಂದ್ರೆ ಸಾಕು. ಅಷ್ಟೇ ಅಷ್ಟೇ ನೆನಪಿಟ್ಟರು ಸಾಕು. ಅದು ನಮ್ಮನ್ನು ಸಾಮಾನ್ಯರನ್ನಾಗಿ ಇರುವಂತೆ ಮಾಡ್ತದೆ. ಸಾಮಾನ್ಯರಾಗಿರ್ತ ಎಲ್ಲವನ್ನೂ ಅನುಭವಿಸ್ತಿರ್ತೀವಿ. ಎಷ್ಟು ಅನುಭವಿಸ್ಬೇಕು, ಹೆಂಗಿರ್ಬೇಕು ಅನ್ನೋದು ಅವಾಗ ನಮ್ಮ ಮನಸ್ಸೇ ನಮ್ಗೆ ಹೇಳ್ಕೊಡೋಕೆ ಶುರು ಮಾಡ್ತದೆ. ಸಾಮಾನ್ಯರೊಂದಿಗೆ ಸಾಮಾನ್ಯರಾಗಿರೋದು ಅದು ನಮ್ಗೆ ಬರ್ತದೆ. ಇನ್ನು ಬಡತನ ಬಂತಂದ್ರೆ ಅಂತೂ ಅದು ಬಹಳ ಪಾಠ ಕಲಿಸ್ತದೆ. ಅಲ್ಲಿ ನಾವು ಎಚ್ಚರದಿಂದ ಇರ್ತೀವಿ. ಬಡತನ ಬಂದಾಗ ಅನೇಕ ಪಾಠಗಳನ್ನು ಅದು ಕಲಿಸ್ತದ. ಅಲ್ಲಿ ನಾವು ಎಚ್ಚರದಿಂದ ಇರ್ತೀವಿ, ಅಲ್ಲಿ ನಾವು ಸಮಸ್ಯೆ ಆಗಲ್ಲ. ಸಮಸ್ಯೆ ಯಾವಾಗಂದ್ರೆ ಶ್ರೀಮಂತಿಕೆಯಲ್ಲಿ ನಾವು ಮೈ ಮರೆತು ಬಿಡ್ತೀವಿ. ಅದು ಶಾಶ್ವತ ಅಂತ ಭ್ರಮೆಯಲ್ಲಿ ಬದುಕಕ್ಕೆ ಶುರು ಮಾಡಿಬಿಡ್ತೀವಿ. ನನ್ನ ಮುಂದೆ ಯಾರ ಅನ್ನುವ ಒಂದು ಅಹಂಕಾರದಲ್ಲಿ ನಾವು ತಿಳ್ಕೊಂಡ್ಬಿಡ್ತೀವಿ. ನಾನೇನು ಕಡಿಮೆನು ಅನ್ನೋ ಅಹಂಕಾರ ನಮ್ಮಲ್ಲಿ ಬರಕ್ಕೆ ಶುರು ಆಗ್ತದೆ. ನಾ ಯಾರಿಗೂ ಕಡಿಮೆ ಅಲ್ಲ, ನನ್ನ ಮಾತೆಲ್ಲರೂ ಕೇಳ್ಬೇಕು, ಅವ್ರ ಮಾತು ನಾ ಯಾಕೆ ಕೇಳಲಿ? ಈ ರೀತಿಯ ಮನೋಭಾವ ವಿಚಾರಗಳು ನಮ್ಮ ಮನಸ್ಸಿನಾಗ ಸುಳ್ಯಾಕ ಶುರುವಾಗಿಬಿಡ್ತವೆ. ಸುಳ್ಯಕ್ಕೆ ಶುರುವಾದವು ಕೆಲಸ ಕೆಡಕ್ಕೆ ಶುರುವಾಯಿತು ಅಂತ ಅರ್ಥ. ಕೆಲಸ ಅಷ್ಟೇ ಕೆಡಲ್ಲ, ನಮ್ಮ ಬದುಕು ಅವಾಗ ಸಣ್ಣ ಕೆಡಕೊಂತ ಹೊಂಟಿರ್ತದ ಅಂತ ಅರ್ಥ. ಶ್ರೀಮಂತಿಕೆಯಿಂದ ಅನಾರೋಗ್ಯ ಉಂಟಾಗ್ತದೆ, ನೆನಪಿರ್ಲಿ. ಬಡತನದಿಂದ ಆರೋಗ್ಯ ಉಂಟಾಗ್ತದೆ, ಶ್ರೀಮಂತಿಕೆಯಿಂದ ಅನಾರೋಗ್ಯ ಯಾಕಪ್ಪ ಅಂದ್ರೆ ಅಲ್ಲಿ ಎಲ್ಲ ಸೌಲಭ್ಯಗಳನ್ನು ಅನುಭವಿಸ್ತಾ ದೇಹದ ಆರೋಗ್ಯ ಕಳ್ಕೊಂತೀವಿ, ಆನಂತರ ಮನಸ್ಸಿನ ಆರೋಗ್ಯನೂ ಕಳ್ಕೊಂತೀವಿ. ಯಾಕಂದ್ರೆ ನಾನು ಅಹಂಕಾರ ತುಂಬ್ಕೊಂಡ್ಬಿಡ್ತದೆ, ಅಹಂಕಾರದ ಪರದೆ ಮನಸ್ಸನ್ನು ಆವರಿಸ್ಕೊಂಡ್ಬಿಡ್ತದೆ.
ನಾನು ಎನ್ನುವ ಭಾವ ಅಲ್ಲಿ ಮಿತಿ ಮೀರಿ ಬೆಳೆದ್ಬಿಟ್ಟಿರ್ತದೆ. ಅದರಿಂದ ಮನಸ್ಸಿನ ಆರೋಗ್ಯನೂ ಕೆಡ್ತದ, ಸೌಲಭ್ಯಗಳಿಂದ ದೇಹದ ಆರೋಗ್ಯನೂ ಕೆಡ್ತದೆ, ಎರಡು ಕೆಡಿಸೋಕೆ ಕುಂತೀವಿ. ಅದಕ್ಕೆ ಅದನ್ನು ಶ್ರೀಮಂತಿಕೆ ಅನ್ನೋದು ಅದು ಎಲ್ಲರೂ ಬಯಸ್ತೀವಿ, ಹಿಂಗಂತೇಳಿ ಯಾರೂ ಬಯಸೋದು, ನಾನು ಬಯಸ್ತೀನಿ, ನೀವು ಬಯಸ್ತೀರಿ, ಅದು ಬೇಕು, ಬಯಸೋಣ. ಆದರೆ ಅದು ಬಂದಾಗ ಯಾವ ರೀತಿ ಅನುಭವಿಸ್ಬೇಕನ್ನೋದು ಕೂಡ ನಮ್ಮ ತಿಳುವಳಿಕೆ ಇರಬೇಕು. ಅಂದ್ರೆ ಅದ್ರ ಅನುಭವಿಸೋದು ಕೂಡ ಆನಂದವಾಗಿರ್ತಕ್ಕಂಥದ್ದು, ಅದರಿಂದ ಭಾಳ ತೊಂದರೆ ಆಗಲ್ಲ. ಬಡತನ ಅನ್ನೋದು ತೊಂದರೆದಾಯಕ, ಅದು ಕಷ್ಟದಾಯಕ, ಅದು ದೇಹಕ್ಕೂ ಆರೋಗ್ಯ ಕೊಡ್ತದೆ, ಮನುಷ್ಯನೂ ಆರೋಗ್ಯ ಕೊಡ್ತದೆ. ಆದ್ರೆ ಅದು ನಮಗೆ ಬೇಕಾಗಿಲ್ಲ. ಯಾಕಂದ್ರೆ ಅದರಲ್ಲಿ ಅನೇಕ ತೊಂದರೆಗಳು ಭಾಳ ಅದಾವ, ಸಮಸ್ಯೆಗಳು ಭಾಳ ಅದಾವ, ಕಷ್ಟಗಳು ಭಾಳ ಅದಾವ. ಕಷ್ಟದಿಂದ ನಾವು ಅನೇಕ ಪಾಠಗಳನ್ನು ಕಲಿತೀವಿ, ನಾವು ಅನೇಕ ಕೆಲಸಗಳನ್ನು ಮಾಡಬೇಕಾಗ್ತದೆ. ದೈಹಿಕವಾಗಿ ಕೆಲಸ ಕಾರ್ಯಗಳಲ್ಲಿ ನಾವು ತೊಡಗೋದ್ರಿಂದಾಗಿ ಆರೋಗ್ಯನೂ ಚೆನ್ನಾಗಿರ್ತದೆ. ಅದಿದ್ದು ನಮ್ಗೆ ತಿನ್ನಕ್ಕೂ ಸಾಕಷ್ಟು ಅತ್ಯುತ್ತಮವಾದದ್ದಂತ ಏನಂತೀವಲ್ಲ, ಹೌದು, ಹೆಚ್ಚುವರಿಯಾಗಿ ಅತ್ಯುತ್ತಮವಾದದ್ದು ಏನೂ ಸಿಗಲ್ಲ ತಿನ್ನಕ್ಕೂ ಸುತ್ತ. ಎಷ್ಟು ಅವಶ್ಯ ಅದ ಅಷ್ಟು ಸಿಗ್ತಿರ್ತದೆ, ಅಷ್ಟು ತಿಂತಿರ್ತೀವಿ, ಅದ್ರ ಅಷ್ಟು ಕೆಲಸ ಮಾಡ್ತಿರ್ತೀವಿ, ಆರೋಗ್ಯನೂ ಚೆಂದಾಗಿರ್ತದೆ ನೋಡ್ರಿ. ಹಂಗೆ ಮನಸ್ಸು ಮತ್ತು ದೇಹದ ಆರೋಗ್ಯಕ್ಕೆ ಬಡತನದಿಂದ ಪಾಠ ಸಿಗ್ತದೆ. ಸಿರಿವಂತಿಕೆಯಿಂದ ಜೀವನ ನಾವು ಗೊಂಬೆಯಾಗಿ ಬಿಡ್ತೀವಿ, ಆಟ ಆಗ್ತದೆ. ಅದಕ್ಕೆ ಇವೆರಡರಿಂದ ನಾವು ಕಲಿಬೇಕಂತ ಸಾಕಷ್ಟು ಅದ. ಅವೆರಡೂ ಅತ್ಯುತ್ತಮವಾದ ಕೊಡುಗೆಗಳನ್ನು ನಮ್ಮ ಬದುಕಿಗೆ ಕೊಡ್ತದೆ. ಅವುಗಳನ್ನು ನಾವು ಸ್ವೀಕರಿಸ್ತೀವಿ. ಧನ್ಯವಾದಗಳು.